ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಗುರುಬಂಧು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರೂ ಕೂಡ ಮಂಗಳವಾರದ ಶುಭೋದಯ. ಪರಮಾತ್ಮ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೂ ಮುಖ್ಯವಾಗಿ ನಾವು ಮನೆಯನ್ನು ನಿರ್ಮಾಣವನ್ನು ಮಾಡಬೇಕಾದ್ರೆ ಯಾವ ರಾಶಿಯವರಿಗೆ ಯಾವ ಒಂದು ದಿಕ್ಕು ಪ್ರಿಯಾರಿಟಿಯಾಗಿ ಬರುತ್ತೆ, ಇದು ನಿಮಗೆ ನಾನು ತಿಳಿಸ್ಕೊಡ್ತೇನೆ ಕೊನೆಯ ಭಾಗದಲ್ಲಿ. ಆಯಾ ರಾಶಿಯವರಿಗೆ ಯಾವ ದಿಕ್ಕು ಶುಭ ದಿಕ್ಕುಗಳು ಅಂತ ಕೊನೆಯ ಭಾಗದಲ್ಲಿ ನೋಡಿ. ಮೊದಲು ಪಂಚಾಂಗ ಶ್ರವಣವನ್ನು ಮಾಡಿ ದ್ವಾದಶ ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಈ ದಿನ ಮಂಗಳವಾರ, ಸಪ್ತಮಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ಶುಭ ಯೋಗ ಇರ್ತಕ್ಕಂಥ ಸಮಯ, ವಿಷ್ಟಿ ಹಾಗೆ ಭವಕರಣ ಇರ್ತಕ್ಕಂಥದ್ದು, ಚಂದ್ರ ಪುಷ್ಯ ನಕ್ಷತ್ರ ಕಟಕ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಎರಡು ಗಂಟೆ ಐವತ್ತೇಳು ನಿಮಿಷದಿಂದ ನಾಲ್ಕು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೂ. yamaganda ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಹನ್ನೊಂದು ನಿಮಿಷದಿಂದ ಹತ್ತು ಗಂಟೆ ಮೂವತ್ತೇಳು ನಿಮಿಷದವರೆಗೂ. ಗುಳಿಕ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ನಾಲ್ಕು ನಿಮಿಷದಿಂದ ಒಂದು ಗಂಟೆ ಮೂವತ್ತು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಬೆಳಗ್ಗೆ ಎಂಟು ಗಂಟೆ ಐವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಬೆಳಗ್ಗೆ ಏಳು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ಎಂಟು ಗಂಟೆ ಆರು ನಿಮಿಷದವರೆಗೂ. ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಕಟಕ ರಾಶಿ, ಪುಷ್ಯ ನಕ್ಷತ್ರ, ಶನಿಯ ನಕ್ಷತ್ರದಲ್ಲಿ ಸ್ಥಿತವಾಗಿದೆ. ಈ ದಿನ ದ್ವಾದಶ ರಾಶಿಗಳ ಫಲವನ್ನು ಹೇಗೆ ನಿರ್ಣಯ ಮಾಡೋದು ನೋಡೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ಮೊದಲನೇ ವಿಚಾರದಲ್ಲಿ ಭೂಮಿ ಖರೀದಿ ಯೋಗ ಲಭ್ಯತೆ ಇರತಕ್ಕಂಥ ಸಮಯ. ಆದರೆ ವಾಹನಾದಿಗಳನ್ನು ತಾವು ಓಡಿಸ್ಬೇಕಾದ್ರೆ ಸ್ವಲ್ಪ ಜಾಗರೂಕರಾಗಿ. ಚಂದ್ರನೊಟ್ಟಿಗೆ ಕುಜನಿದ್ದ, ಚಂದ್ರನೊಟ್ಟಿಗೆ ಗುರು ಗಜಕೇಸರಿ ಯೋಗದ ಯೋಗ ಫಲವಿದೆ. ಆದರೆ ಸ್ವಲ್ಪ ಮಟ್ಟಿಗೆ ಹನ್ನೆರಡು ಹನ್ನೆರಡರ ಸ್ಥಾನದಲ್ಲಿ ಶನಿ ಸ್ಥಾನವಾಗಿರ್ತಕ್ಕಂಥದ್ದು. ಬಟ್ ಯೋಗ ಚೆನ್ನಾಗಿದ್ದರಿಂದ ಭೂಮಿಯ ವಿಚಾರದಲ್ಲಿ ಲಭ್ಯತೆ, ನೆಮ್ಮದಿ ಇವತ್ತು ಕೂಡ ಇರ್ತಕ್ಕಂಥದ್ದು ಇರುತ್ತೆ. ಪುಷ್ಯ ನಕ್ಷತ್ರ ಶನಿಯ ನಕ್ಷತ್ರದಲ್ಲಿ ಸ್ವಲ್ಪ ನಿಧಾನ ಮಂದಗತಿ ಆಗ್ತದೆ, ಆದರೂ ಕೂಡ ಚೆನ್ನಾಗಿರ್ತಕ್ಕಂಥದ್ದು ದಿನ ಆಗ್ತದೆ. ಆರೋಗ್ಯದ ಬಗ್ಗೆ ವಿಶೇಷ ಕಾಳಜಿಯನ್ನು ವಹಿಸಿ. ವಿದ್ಯಾರ್ಥಿಗಳಿಗೆ ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಏನಾದರೂ ತಾವು ಅಥವಾ ಫಾರಿನ್ ಅಂದರೆ ಅಬ್ರಾಡಲ್ಲಿ ಓದ್ತಾ ಇದ್ದೀನಿ ಅಂತಕ್ಕಂಥವ್ರಿಗೆ ಅಥವಾ ಅಬ್ರಾಡಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂತಕ್ಕಂಥವ್ರಿಗೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಇರ್ತದೆ.
ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಶಿವನ ಸ್ತೋತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗ್ತದೆ, ಒಳ್ಳೆಯದಾಗುತ್ತೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಖಂಡಿತ ವೃಷಭ ರಾಶಿಯವರಿಗೆ ಈ ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ, ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ, ಕೇವಲ ಮೀಡಿಯಾದಲ್ಲಿರ್ತಕ್ಕಂಥವ್ರಿಗೆ ಖಂಡಿತವಾಗಿ ಸಹೋದರರಿಂದ ಒಂದು ರೀತಿಯಾಗಿ ಲಾಭದ ವಾತಾವರಣ ಇರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ತೋರಿಸ್ತಾ ಇದೆ. ಮ್ಯಾಕ್ಸಿಮಮ್ ಈ ದಿನ ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಲಭ್ಯತೆ ಇರ್ತಕ್ಕಂಥದ್ದು ಇರ್ತದೆ. ತಮ್ಮ ತೋಳ್ಬಲದಿಂದ ಅರ್ಥಾತ್ ತಮ್ಮ ಶಕ್ತಿಯಿಂದ ತಾವು ಅಭಿವೃದ್ಧಿಯನ್ನು ಅನ್ನುವಂತಕ್ಕಂಥ ದಿನ. ಕೇವಲ ಸಣ್ಣ ಪ್ರಯಾಣಗಳು, ಕ್ಯಾಬ್ ಡ್ರೈವರ್ಸ್ ಆಗಿರ್ಬೋದು, ಇವ್ರಿಗೆಲ್ಲ ಸಹಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಒಳ್ಳೆಯದಾಗಲಿ. ಹಾಗೆ ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯವರಿಗೆ ಹಣಕಾಸಿನ ವಹಿವಾಟುಗಳು, ಕೆಲಸ ಕಾರ್ಯಗಳು ಇರ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷವಾದ ಫಲಲಭ್ಯತೆ ಇರ್ತದೆ. ಕುಟುಂಬಕ್ಕೆ ಹೆಚ್ಚಿನ ಕಾಳಜಿಯನ್ನು ವಹಿಸ್ತೀರಾ. ಹಾಗೆ ಸಣ್ಣ ಪುಟ್ಟ ಮನಸ್ಥಿ ತಾಪಗಳು ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಈಗೋ ಕ್ಲಾಶಸ್ ಇರ್ತಕ್ಕಂಥ ಸಂದರ್ಭ ಫ್ಯಾಮಿಲಿಯ ಲೈಫಲ್ಲಿ. ಸ್ವಲ್ಪ ಶನಿ ವಕ್ರಗಾಗಿರೋದ್ರಿಂದ ನಿಧಾನ ಮಂದಗತಿ ಆಗಬಹುದು. ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಕೇವಲ ಈ ದಿನ ಮಾಡ್ತಕ್ಕಂಥ ಕೆಲಸ ಅಂಧರಿಗೆ ಹಾಗೆ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಬರುತ್ತೆ. ಶಿವನ ಅಷ್ಟೋತ್ತರಗಳು, ಶತ ಶಿವನ ಶತನಾಮಾವಳಿಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯವಾಗ್ತದೆ. ಖಂಡಿತವಾಗಿ ಭಾಳ ವಿಶೇಷತೆ ಆಗುತ್ತೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ, ಕಟಕ ರಾಶಿಯವರ ಫಲವನ್ನು ನಾವು ನಿರ್ಣಯನ ತಗೊಂಡಾಗ ಯೂಶಲಿ ಈ ದಿನ ಸ್ವಲ್ಪ ಸೋಂಬೇರಿತನ ಕಾಡ್ತದೆ. ಯೋಗದ ಬಲವಿದೆ, ಗುರು ಲಗ್ನದಲ್ಲಿದ್ದಾನೆ, ಗಜಕೇಸರಿ ಯೋಗ, ಚಂದ್ರ ಕೂಡ ಅಲ್ಲಿದ್ದಾನೆ. ಧಾರ್ಮಿಕವಾಗಿರ್ತಕ್ಕಂಥ ಕ್ಷೇತ್ರಗಳು, ಸರ್ವೀಸ್ ರಿಲೇಟೆಡ್ ಆಗಿರ್ತಕ್ಕಂಥ ಕ್ಷೇತ್ರಗಳು, ಈ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಂದಗತಿಯ ಚಾಲನೆಯಾದರೂ ಕೂಡ ಅಭಿವೃದ್ಧಿ ಆಗ್ತದೆ. ಬಟ್ ಏ ಬಿಡಪ್ಪ ಅಂತ ನೆಗ್ಲಿಜಿಯನ್ಸಿ ಮಾಡಿದ್ರೆ ಸ್ವಲ್ಪ ಕಷ್ಟ. ಆರೋಗ್ಯದ ವಿಶೇಷತೆ ಇರ್ತದೆ. ಬಟ್ ನೀವು ನಾಡ್ ತಗೊಳ್ತಕ್ಕಂಥ ನಿರ್ಧಾರಗಳು, ಅರ್ಥಾತ್ ತಾವು ನೀವು ನೀಡ್ತಕ್ಕಂಥ ಒಂದು ಸಜೆಷನ್ಗಳು ಬೇರೆಯವ್ರಿಗೆ ಲಾಭವಾಗಿ ಪರಿಣಾಮವನ್ನು ಬೀರ್ತದೆ. ಸ್ವಲ್ಪ ಪ್ರಯಾಣದಲ್ಲಿ ವಿಳಂಬತೆಯನ್ನು ತೋರಿಸ್ತದೆ. ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಜ್ಞಾನದ ವೃದ್ಧಿ ಇರತಕ್ಕಂಥದ್ದು. ಈ ದಿನ ಒಂದು ನ್ಯಾಯಯುತವಾಗಿರ್ತಕ್ಕಂಥ ನಡೆನುಡಿಗಳಿರ್ತಕ್ಕಂಥದ್ದು ನಿಮ್ಮಲ್ಲಿ ಜಾಸ್ತಿ ಕಾಣಿಸ್ತದೆ. ಧಾರ್ಮಿಕತೆಯಲ್ಲಿ ಜಾಸ್ತಿ ಒಲವನ್ನು ಕಾಣಿಸ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದಷ್ಟು ಸಹಿತವಾಗಿ ತಾವು ಶಿವನ ಮಂತ್ರಗಳನ್ನು ಪಠನೆ ಮಾಡಿ ಶಿವನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಮಾಡಿ ಒಳ್ಳೆಯದು.
ಹಾಗೆ ಸಿಂಹರಾಶಿ, ಸಿಂಹರಾಶಿಯವರಿಗೆ ನೋಡಿ, ಅರ್ಥಾತ್ ಗುರು ಮತ್ತು ಚಂದ್ರ ಹನ್ನೆರಡರ ಸ್ಥಾನ, ಪುಷ್ಯ ನಕ್ಷತ್ರದಲ್ಲಿ ಶನಿ ಅಷ್ಟಮದಲ್ಲಿದ್ದಾನೆ. ಒಮ್ಮೊಮ್ಮೆ ನಿಮಗೆ ವಿಪರೀತ ರಾಜಯೋಗ ಅಂತ ಕೂಡ ಕರೆದ್ವಿ ಇದನ್ನು. ಸ್ವಲ್ಪ ನೀವು ಈ ಸಂದರ್ಭದಲ್ಲಿ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ, ಅದನ್ನು ಉಪಯೋಗಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಧಾರ್ಮಿಕತೆಯಲ್ಲಿ ಒಲವನ್ನು ಬೆಳೆಸ್ಕೊಳ್ಳಿ. ಬಟ್ ರಿಸರ್ಚಲ್ಲಿರ್ತಕ್ಕಂಥವ್ರಿಗೆ ಎತ್ತಿದ ಕೈ ಕೂಡ ಎಕ್ಸಲೆಂಟ್. ತಾವು ಪಿ ಎಚ್ ಡಿ ಮಾಡ್ತಾ ಇದ್ದೀವಿ ಗುರುಗಳೇ, ರಿಸರ್ಚಲ್ಲಿದ್ದೀವಿ, ಸೈಂಟಿಸ್ಟ್ ಆಗಿದ್ದೀವಿ, the best place ಈ ದಿನ ಮಾತ್ರ ತುಂಬ ಚೆನ್ನಾಗಿರ್ತಕ್ಕಂಥದ್ದು ಇರ್ತದೆ. ಬಟ್ ಆರೋಗ್ಯದ ವಿಚಾರದಲ್ಲಿ ಜಾಗರೂಕತೆಯನ್ನು ವಹಿಸ್ಕೊಳ್ಳಿ, ಸಂಬಂಧದಲ್ಲಿ ಜಾಗರೂಕತೆಯನ್ನು ವಹಿಸ್ಕೊಳ್ಳಿ, ಇದು ಮೋರ್ ಇಂಪಾರ್ಟೆಂಟ್. ತ್ರಯಂಬಕ ಮಂತ್ರವನ್ನು ಸಿಂಹರಾಶಿಯವರು ಪಠಣೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು, ಬಿಲ್ವಾರ್ಚನೆಯನ್ನು ಮಾಡಿಸ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ, ಖಂಡಿತ ಕನ್ಯಾ ರಾಶಿಯವರಿಗೆ ಒಂದು ರೀತಿ ವ್ಯಾಪಾರ ವಹಿವಾಟುಗಳಿಗೆ ಚೆನ್ನಾಗಿ ನಡೆಯುತ್ತೆ. ಮದುವೆ ವಿಚಾರದಲ್ಲಿ ಲಾಭತೆ ಸಿಗ್ತದೆ. ಮನೋಕಾಮನೆಗಳು ಈಡೇರ್ತಕ್ಕಂಥ ಕಾಲ, ಶತ್ರುವನ್ನು ದಮನ ಮಾಡ್ತಕ್ಕಂಥ ಕಾಲ ಕೂಡ ಆಗ್ತದೆ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ನಿಧಾನಗತಿ ಆಗ್ತದೆ. ಅಫ್ಕೋರ್ಸ್ ನಿಧಾನವಾದರೂ ಕೂಡ ಯೋಗದ ಬಲದ ಪರಿಣಾಮವಾಗಿ ನಿಮಗೆ ಲಭ್ಯದ ಶುಭವಾಗ್ತದೆ. ಗುರುವಿನ ದೃಷ್ಟಿ ಕೂಡ ಮೀನರಾಶಿ ಮೇಲಿರೋದ್ರಿಂದ ಮ್ಯಾಕ್ಸಿಮಮ್ ನಿಮ್ಮ ಕಾರ್ಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಕೂಡ ಆಗ್ತದೆ. ಉತ್ತಮ ಫಲಗಳಿಗೋಸ್ಕರ ಶನಿಯ ದೇವಸ್ಥಾನವನ್ನು ಭೇಟಿ ಮಾಡಿ ಓಂ ಶಂ ಶನೇಶ್ವರಾಯ ನಮಃ ಮಂತ್ರವನ್ನು ಪಠನೆ ಮಾಡಿ, ಶುಭವಾಗ್ತದೆ. ಹಾಗೆ ತುಲಾರಾಶಿ ನೋಡಿ, ತುಲಾರಾಶಿಯವ್ರಿಗೂ ಕೂಡ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ಲೇಬೇಕು, ತಾವು ಕಾರ್ಯದಲ್ಲಿ ಜಯವನ್ನು ಸಲ್ಲಿಸಬೇಕು ಅಂತಕ್ಕಂಥ ಮನೋಭಾವತೆ ಇರ್ತದೆ. ಖಂಡಿತವಾಗಿ ಭಾಳ ವಿಶೇಷತೆ ನಿಮಗೂ ಕೂಡ ತುಲಾರಾಶಿಯವರಿಗಿದೆ. ಕಾರ್ಯದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು ಕೂಡ ಇದೆ. ಶತ್ರುವಿನ ಮೇಲೆ ವಿಜಯವನ್ನು ಸಾಧಿಸ್ತೀರಿ. ದಾಂಪತ್ಯದಲ್ಲಿ ಸ್ವಲ್ಪ ವಿರಸತೆ ಬರ್ತದೆ, ಸ್ವಲ್ಪ ಅದನ್ನು ಸರಿಯಾಗಿ ನೋಡ್ಕೊಳ್ಳಿ. ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕೂಡ ಕಾಣಿಸ್ತಕ್ಕಂಥದ್ದು ಜಾಸ್ತಿ ಇದೆ. ಬಟ್ ಹಲವಾರು ಪ್ರಯತ್ನಗಳು, ಏನೇ ಒಂದು ಕೆಲಸವನ್ನು ಮಾಡ್ತಿದ್ದೀರಿ ಇವತ್ತು ಅಂದರೆ ಒಂದು ಕಾರ್ಯವನ್ನು ಹಲವಾರು ರಿಪಿಟೇಷನ್ಸ್ ಮಾಡಿ ಗೆಲ್ತೀರಾ. ಹೆಸರು ಕೀರ್ತಿ ಪ್ರತಿಷ್ಠೆ ಕೂಡ ತುಲಾರಾಶಿಯವರಿಗೆ ಬರ್ತದೆ. ಹಾಗೆ vrischika ರಾಶಿಯವರ ಫಲ, vrischika ರಾಶಿಯವರಿಗೆ ಸ್ವಲ್ಪ ಸೋಂಬೇರಿತನ ಕಾಡ್ತದೆ. ಭಾಗ್ಯದಲ್ಲಿ ಗುರುಚಂದ್ರರಿದ್ದಾರೆ, ಪ್ರಯಾಣಗಳು, ಬಟ್ ಧಾರ್ಮಿಕತೆ ಒಲವು ಜಾಸ್ತಿ ಇರ್ತದೆ. ಡಾಕ್ಟರ್ ಆಗಿದ್ದೀರಾ, but of course is a suggestion, ತುಂಬ ಒಳ್ಳೆ ಸಜೆಷನ್ ಕೊಡ್ತೀರಿ. ಅಥವಾ ಜ್ಯೋತಿಷ್ಯದಲ್ಲಿ ಪರಿಣಿತಿ ಇರುತ್ತಾ ನಿಮ್ಮ ಮಾತುಗಳನ್ನು ಸರಾಗವಾಗಿ ಕೇಳಿಸ್ಕೊಳ್ತಾರೆ ಇದ್ದಾರೆ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು. ಒಂದು ಆಧ್ಯಾತ್ಮಿಕತೆ ಇರ್ತಕ್ಕಂಥದ್ದು ಇರುತ್ತೆ. ಅನಿವಾರ್ಯವಾಗಿ ತಾವು ಮಾತು ಕೆಲವರಿಗೆ ಮಾತು ಕೊಟ್ಟಿರ್ತಕ್ಕಂಥದ್ದನ್ನು ತಪ್ಪಿಸ್ಬೇಕಾದಂಥ ಅನಿವಾರ್ಯತೆ ಬರ್ತದೆ. ಬುದ್ಧಿಯಲ್ಲಿ ಸ್ವಲ್ಪ ಮಂದಗತಿ ಇರೋದ್ರಿಂದ ಗುರುವಿನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ. ವಿದ್ಯಾರ್ಥಿಗಳಿಗೂ ಕೂಡ ಗುರುವಿನ ನಾಮಸ್ಮರಣೆ ಶುಭವನ್ನು ತರ್ತದೆ. ಧನುರಾಶಿಯ ಫಲಾಫಲ ಆಗಿರ್ತಕ್ಕಂಥದ್ದು, ಭೂಮಿಯ ವಿಚಾರದಲ್ಲಿ ಏಳಿಗೆಯನ್ನು ಪಡಿತೀರಿ, ಲಾಭವನ್ನು ಪಡಿತೀರಿ. ಮನೆ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಯೋಜನೆಗಳನ್ನು ಮಾಡ್ತೀರಿ. ಕ್ರಯ ವಿಕ್ರಯದಲ್ಲಿದ್ದೀರಿ, ಅವ್ರಿಗೂ ಶುಭತ್ವ ಇರ್ತದೆ. ವಾಹನಾದಿಗಳಿಂದ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಜೊತೆಗೆ ನೀವು ಈ ದಿನ ಸ್ವಲ್ಪ ಮಟ್ಟಿಗೆ ನಿಮ್ಮ ಪೆಟ್ಟ ಅನಿಮಲ್ಸ್ ಜೊತೆ ತುಂಬ ಸಲಿಗೆಯಿಂದ ಇರತಕ್ಕಂಥದ್ದು ಮಾಡಲಿಕ್ಕೆ ಹೋಗ್ಬೇಡಿ. ಸ್ವಲ್ಪ ಅದರಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಿಸ್ತಕ್ಕಂಥದ್ದು ಇರುತ್ತೆ. ಸಾಧ್ಯವಾದರೆ ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಭಾಳ ಮುಖ್ಯ. makara rashi. makara rashi ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ಸಣ್ಣ ಪ್ರಯಾಣದಲ್ಲಿ ವಿಳಂಬತೆ ಬಂದರೂ ಕೂಡ ಸಕ್ಸಸ್ ರೇಟ್ ಇದೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ. ಈ ಮೀಡಿಯಾ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥದ್ದು ಕೂಡ ತೋರಿಸ್ತದೆ. makara rashi ಹಲವು ಪ್ರಯತ್ನದಿಂದ ಗೆಲುವಿನ ಸಾಧ್ಯತೆ. ವಿದ್ಯಾರ್ಥಿಗಳಿಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಿಸ್ತದೆ. ವೈವಾಹಿಕ ಜೀವನ ಚೆನ್ನಾಗಿರ್ತಕ್ಕಂಥದ್ದು ಇರ್ತದೆ ಮಕರ ರಾಶಿಯವರಿಗೆ. ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತಕ್ಕಂಥದ್ದು ಇದೆ. ಹೊಸದಾಗಿ ಈ ದಿನ ನಿಮ್ಮ ಸ್ನೇಹಿತರನ್ನು ಭೇಟಿ ಮಾಡ್ತಕ್ಕಂಥದ್ದು ಅಥವಾ ಹಳೆಯ ಸ್ನೇಹಿತರನ್ನು ಭೇಟಿ ಮಾಡ್ತಕ್ಕಂಥ ಸಂದರ್ಭಗಳು ಕೂಡ ಬರುತ್ತೆ. ಹಾಗೆ ಕುಂಭರಾಶಿಯವರ ಫಲಾಫಲ. ಆದಷ್ಟು ಕುಂಭರಾಶಿಯವರು ಹೆಚ್ಚಿನ ಕಾಳಜಿಯನ್ನು ತಮ್ಮ ಮನೆ ಹಾಗೆ ತಮ್ಮ ತಮ್ಮನ್ನು ಹಾಗೆ ಆ ಸಾಲದ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ಯೋಚನೆಗಳನ್ನು ಮಾಡ್ತೀವಿ. ಬಟ್ ಅಫ್ಕೋರ್ಸ್ ಈ ದಿನ ಸ್ವಲ್ಪ ಮಟ್ಟಿಗೆ ಆ ಥರದ ವಿಚಾರದಲ್ಲಿ ಸುಬಷ್ಟು ಇರ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಕೂಡ ನೀವು ಕುಟುಂಬ ಅಥವಾ ಹಣಕಾಸಿನ ಮೇಲೆ ವ್ಯಾಮೋಹಿತರಾಗಿರ್ತಕ್ಕಂಥದ್ದು ಕೂಡ ತೋರಿಸ್ತದೆ. ಹೇಗೆ ನಾನು ಈ ದಿನ ನನ್ನ ಕಾರ್ಯ ಅಥವಾ ಹಣಕಾಸು ವಹಿವಾಟುಗಳು ಅಥವಾ ಡೆಬಿಟ್ಸ್ ಇದೆ, ಅದನ್ನು ಹೇಗೆ ನಾನು ಸರಿ ಮಾಡ್ಕೋಬೇಕು ಅಂತಕ್ಕಂಥ ಮನೋಭಾವತೆ ಇರುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇರ್ತಕ್ಕಂಥ ಕಾಲ. ಮಿಕ್ಕ ವಿಚಾರದಲ್ಲಿ ಸಾಧಾರಣತೆ ಇರ್ತಕ್ಕಂಥದ್ದು ಇರ್ತದೆ. ಅದರ ಬಗ್ಗೆ ಕೆಲಸದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸ್ತಕ್ಕಂಥ ದಿನ ಕೂಡ. ಹಾಗೆ ಮೀನರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಲೇಸಿನೆಸ್ಸು, ಹಣಕಾಸಿನ ವಿಚಾರ, ಕೆಲಸದ ವಿಚಾರ, ಅದು ಮಕ್ಕಳ ವಿಚಾರದಲ್ಲಿ ಇದು ಸ್ವಲ್ಪ ಹಿನ್ನಡೆ ಇರ್ತಕ್ಕಂಥ ದಿನ. ಬಟ್ ಎಕ್ಸ್ಪೆಷಲಿ ನಿಮಗೆ ಹೇಳಬೇಕು ಅಂದರೆ ಹಣಕಾಸಿನಲ್ಲಿ ಸ್ವಲ್ಪ ಜಾಗರೂಕರಾಗಿ, ಯಾವುದೇ ಸ್ನೇಹಿತರಾಗಿರ್ಬೋದು ಮತ್ತೊಂದಾಗಿರ್ಬೋದು, ಸ್ವಲ್ಪ ಹಿನ್ನಡೆ ಇರ್ತಕ್ಕಂಥದ್ದು. ವ್ಯಾಪಾರ ವಹಿವಾಟುಗಳು ಸಹಿತವಾಗಿ ಹಿನ್ನಡೆಯನ್ನು ಕೊಡುತ್ತೆ, ನಷ್ಟವನ್ನು ಮಾಡ್ತಕ್ಕಂಥದ್ದು ಇರ್ತದೆ. ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ತ್ರಯಂಬಕ ಮಂತ್ರವನ್ನು ಹೇಳಿ ಮಾನಸಿಕವಾಗಿ ತುಂಬ ಆಲೋಚನೆಗಳನ್ನು ಬಿಟ್ಟುಬಿಡಿ, ಜಡತ್ವ ಜಾಸ್ತಿ ಆಗ್ಬಿಡುತ್ತಿಲ್ಲ ಅಂದರೆ ಒಳ್ಳೆಯದಾಗುತ್ತೆ. ಶಿವನ ಅಷ್ಟೋತ್ತರ, ಶಿವನ ಮಂದಿರವನ್ನು ಭೇಟಿ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಮುಖ್ಯವಾಗಿ ನಮಗೆ ಗುರುಗಳೇ ಯಾವುದು ರಾ ನನ್ನ ಜಾತಕವಿಲ್ಲ, ಹೇಗೆ ನನ್ನ ಮನೆ ನಿರ್ಮಾಣ ಮಾಡಬೇಕಾದ್ರೆ ನಾನು ಮನೆ ಬಾಗಿಲನ್ನು ಇಡಬೇಕು ಅಥವಾ ಈ ದಿಕ್ಕು ಯಾವುದು ಶುಭ ದಿಕ್ಕು. ಅಫ್ಕೋರ್ಸ್ ಲ ನಾವು ಜಾತಕದ ನೋ ಮೂಲಕ ನೋಡಿದಾಗ ಚತುರ್ಥ ಭಾವ ಅಂತ ನೋಡ್ತೀವಿ. ಲಗ್ನದಿಂದ ಚತುರ್ಥ ಭಾವ ಭಾಳ ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತದೆ. ಅದರ ಜೊತೆ ಏಕಾದಶ ಭಾವ ಲಾಭವನ್ನು ಕೊಡ್ತಕ್ಕಂಥದ್ದು, ದಿಕ್ಕನ್ನು ತೋರಿಸ್ತದೆ. ನಮಗೆ ಅದೇನು ಗೊತ್ತಿಲ್ಲ ಗುರುಗಳೇ, ರಾಶಿ ಮಾತ್ರ ಗೊತ್ತು. ಈ ರಾಶಿಗೆ ಅನುಗುಣವಾಗಿ ನಾವು ನೋಡ್ತಕ್ಕಂಥದ್ದು ಈ ಶುಭ ದಿಕ್ಕುಗಳು ಅಂತ ನೋಡ್ತೀವಿ. ಅದರಲ್ಲೂ ಕೂಡ ಮೊದಲನೇದಾಗಿ ನಾವು ನೋಡ್ತಕ್ಕಂಥದ್ದು ಮೇಷ, ಸಿಂಹ, ಧನುರ್ರಾಶಿ. ಇವೆಲ್ಲ ಕೂಡ ಅಗ್ನಿತತ್ವ ರಾಶಿ ಆಗಿರೋದ್ರಿಂದ ಪೂರ್ವ ದಿಕ್ಕಿಗೆ ಹೆಚ್ಚಿನ ಪ್ರಶಸ್ತವನ್ನು ಕೊಡಿ. ಅದೇ ರೀತಿಯಾಗಿ ವೃಷಭ, ಕನ್ಯೆ, ಮಕರ, ಇದು ಭೂತತ್ವ. ಇದು ಕೂಡ ದಾ ಹೆಚ್ಚಿನದಾಗಿ ವೃಷಭ, ಕನ್ಯೆ, ಮಕರ ದಕ್ಷಿಣದಲ್ಲಿ ಸೈಟ್ ಇದೆ. ಅಫ್ಕೋರ್ಸ್ ಈ ರಾಶಿಯವರಾಗಿದ್ದರೆ ತಗೋಬೋದು, ಅಡ್ಡಿಲ್ಲ.
ಅದೇ ರೀತಿಯಾಗಿ ಮಿಥುನ ತುಲ ಮಿಥುನ ತುಲ ಹಾಗೆ ಕುಂಭ ಇವರು ಕೂಡ ವಾಯುತತ್ವ ಆಗಿರತಕ್ಕಂಥದ್ದು. ಪಶ್ಚಿಮ ದಿಕ್ಕಿನ ಬಾಗಿಲು ಕೂಡ, ಪಶ್ಚಿಮ ದಿಕ್ಕಿನ ನಿವೇಶನಗಳು ಕೂಡ ಸ್ವಲ್ಪ ಮಟ್ಟಿಗೆ ಏಳಿಗೆಯನ್ನು ಕೊಡ್ತದೆ. ಅದೇ ರೀತಿಯಾಗಿ ಕಟಕ, ವೃಶ್ಚಿಕ, ಮೀನ ಜಲತತ್ವ ಇರ್ತಕ್ಕಂಥವು ಉತ್ತರದ ದಿಕ್ಕಿಗೆ ಪ್ರಶಸ್ತವಾಗ್ತದೆ. ನೋಡಿ, ಈ ಪ್ಯಾಟ್ರನ್ನ ನೋಡ್ಕೊಳ್ಳಿ. ಸ್ವಲ್ಪ ಸೈಟ್ ಇದೆ ಗುರುಗಳೇ, ಈ ದಿಕ್ಕಲ್ಲಿದೆ, ಖಂಡಿತವಾಗಿ ಈ ವಿಡಿಯೋ ನೋಡಿ, ನಿಮಗೆ ಎಸ್ಪೆಷಲಿ ಭಾಳ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.